ಪರಮಾತ್ಮ, ಪ್ರಾತಃ ಕಾಲದ ಉದಯಗೀತೆಯು ಶ್ರುತಿ ತಪ್ಪಿ ಮೃತ್ಯುವಿನ ತೋರ ಸ್ವರದಂತೆ ಕೇಳಿ ಬಂದಿತು. ಅದರೊಡನೆ ಸಮೀಪದ ವೇಣಿ ನಂದನವನದಲ್ಲಿ ಬೆಳಗಿನ ಜಾವ ಕೂಗುತ್ತಿದ್ದ ಗೂಬೆಗಳ ಅಮಂಗಳ ಸ್ವರವು ಮಿಳಿತವಾಯಿತು. ಉದಯೋನ್ಮುಖನಾದ ಪ್ರಾಂತ ಸೂರ್ಯನನ್ನು ವಂದಿಸಲು ತಲೆ ಎತ್ತಿದಾಗ ರಕ್ತವರ್ಣದ ಕರಾಳ ಧೂಮಕೇತವು ಕಣ್ಣೆದುರಿಗೆ ಬಂದು ನಿಂತಿತು. ಆಕಾಶದಿಂದ ಒಂದೇ ಎರಡು ಪರಮಾತ್ಮ, ನನ್ನ ಮಕ್ಕಳಿಗೆ ಯಾವ ಅಮಂಗಳವೂ ಆಗದಿರಲಿ.
ಅಮ್ಮ, ಅಮ್ಮ,
ಬಾ ಕುಮಾರ, ನಿನ್ನ ಸಲುವಾಗಿ ಕಾತರಳಾಗಿದ್ದೇನೆ. ಸಮೀಪಕ್ಕೆ ಬಾ. ಈ ನನ್ನ ಭದ್ರಾಸ್ತ್ರದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುತ್ತೇನೆ. ಪರಮಾತ್ಮ, ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ.
ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಡುವನು. ನನ್ನನ್ನು ಆಶೀರ್ವದಿಸುವ ಜನನಿ.
ಯುದ್ಧ ಯುದ್ಧಕ್ಕೆ ನಿನಗೆ ಅನುಜ್ಞೆಯನ್ನು ಕೊಟ್ಟವರಾರು ಕುಮಾರ?
ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಈ ದುರ್ಯೋಧನನು ಯಾರ ಆಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೆ ಅಮ್ಮ?
ತಿಳಿದಿದ್ದೆನು. ಆದರೆ ಅದು ನಿನ್ನ ಧಾರ್ಮಿಕ ಪ್ರದರ್ಶನವೆಂದು ಪಾಂಡವರನ್ನು ಎದುರಿಸಲು ಹೂಡಿರುವ ಆಟನ್ನು ತಿಳಿದಿದ್ದೆನು. ನಿಜವಾಗಿ ಯುದ್ಧವನ್ನು ಪ್ರಾರಂಭಿಸುವೆಂದು ನಾನು ತಿಳಿದಿರಲಿಲ್ಲ ಕುಮಾರ.
ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ.
ಯುದ್ಧವೇ ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾ ವಿಪ್ಲವ. ಕುಮಾರ, ನಿನ್ನ ಮನೆಯ ಬಾಗಿಲಲ್ಲಿ ನಿಂತಿರುವ ಶಾಂತಿ ದೇವತೆಯನ್ನು ಆಹ್ವಾನಿಸದೆ ಘೋರವಾದ ಯುದ್ಧಕ್ಕೆ ಅನುಜ್ಞೆಯನ್ನು ಕೊಡಬೇಡ ಕಂದ.
ಅಮ್ಮ, ನೇ ಕಡು ನುಡಿಗಳು ನೀ ನುಡಿಯದಿರು ನೀ
ದುರ್ಯೋಧನ,
ನೇ ಕಡು ನುಡಿಗಳು ನೀ ನುಡಿಯದಿರು ನೀ. ಸಾಕು ನಿನ್ನ ನೀತಿ ಪಾಠ ಕೇಳನು,
ಕುಮಾರ,
ಸಾಕು ನಿನ್ನ ನೀತಿ ಪಾಠ ಕೇಳನು. ಕುರುಪತಿಗೆ ಸಮರಿಯರ ದರೆಯೊಳಗೆ ಭಯವೇಕೆ ಬಿಡು ಮಾತೆಯೇ. ನಿನ್ನ ಭಯನಾದಿವೇತನ ಶ್ರೀಮಂತವದನೆ ಭಯವೇಕೆ ಬಿಡು ಮಾತೆಯೇ. ಅಮ್ಮ,
ಕುಮಾರ, ಬೇಡ ಕಂದ.
ವರಗಾಂಧಾರಿ ವಂಶಜನಂದಿನಿ. ಅಮ್ಮ,
ಕುಮಾರ,
ವರಗಾಂಧಾರಿ ವಂಶಜನಂದಿನಿ ಶತಸುತರ ಪಡೆದ ಮಹಾಜನನಿ, ಶತಸುತರ ಪಡೆದ ಮಹಾಜನನಿ, ವ್ಯಾಕುಲವೇಕೆ ಪಡೆದಿರು ಚಿಂತೆ, ವ್ಯಾಕುಲವೇಕೆ ಪಡೆದಿರು ಚಿಂತೆ, ಛಲದಂಕ ಮಲ್ಲನ ಛಲವನ್ನು ಅರಿತು.
ದುರ್ಯೋಧನ,
ಅಮ್ಮ, ಛಲದಂಕ ಮಲ್ಲನ ಛಲವನ್ನು ಅರಿತು ಭಯವೇಕೆ ಬಿಡು ಮಾತೆ, ನಿನ್ನ ವಯಸ್ಸಾದಿರೇತನ ಧೀಮಂತವಾದನೆ, ಭಯವೇಕೆ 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 ಬಿಡು ಮಾತೆಯೇ. ಅಮ್ಮ, ಈ ಅಪೌರುಷ ವಾಕ್ಯಗಳನ್ನು ಕೇಳಿ ಕೇಳಿ ನಾನು ಬೇಸತ್ತಿರುವನು. ನೂರು ಜನ ವೀರ ಪುತ್ರರನ್ನು ಪಡೆದ ವೀರ ಮಾತೆಯು ನೀನು. ಕೇವಲ ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತುರಳಾಗುವಳೆ. ಯುದ್ಧವು ಕ್ಷತ್ರಿಯನ ಧರ್ಮ, ನಾನಾ ಧರ್ಮವನ್ನೇ ಪಾಲನೆ ಮಾಡುವನು. ನನಗೆ ಆಜ್ಞೆಯನ್ನು ಕೊಡುತ್ತಾಯಿ.
ಧರ್ಮ, ಧರ್ಮದ ರಹಸ್ಯವನ್ನು ನಿನ್ನ ತಿಳಿಯಲಾರ ಕುಮಾರ. ಧರ್ಮಕ್ಕಾಗಿ ಎಷ್ಟೋ ಜನ ತನುಮನನ್ನು ಅರ್ಪಿಸಿದ್ದಾರೆ, ತಮ್ಮ ಪ್ರಾಣವನ್ನು ಸಹ ತೆತ್ತಿದ್ದಾರೆ. ಇನ್ನಾದರೂ ಧರ್ಮವನ್ನು ತಿಳಿಯುವ ಇಚ್ಛಿದ್ದರೆ ನನ್ನ ಮಾತನ್ನು ಕೇಳು. ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಈ ಧರೆಯನ್ನು ಸಮಾನುಭಾವದಿಂದ ರಾಜ್ಯಭಾರ ಮಾಡು.
ಅಮ್ಮ,
ಪಾಂಡವರು ಧರ್ಮಿಷ್ಠರಪ್ಪ, ಧರ್ಮಿಷ್ಠರು.
ಪಾಂಡವರು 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 ಮಾಡಿದುದು ಧರ್ಮಸಮ್ಮತವಾದರೆ ಆ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ ತಾಯಿ.
ದುರ್ಯೋಧನ,
ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತಿರುವುದು ಕ್ಷತ್ರಿಯ ಧರ್ಮವಂತಿರಲಿ, ಮಾನವ ಧರ್ಮವೂ ಅಲ್ಲ. ಅಮ್ಮ, ಭಾನುಮತಿಗಾಗಲಿ ಅಥವಾ ನನ್ನಂತಪುರದ ಒಬ್ಬ ಸಾಮಾನ್ಯ ಸ್ತ್ರೀಯರಿಗಾಗಲಿ ಇಂತಹ ಅಪಮಾನವಾಗಿದ್ರೆ ನಾನೇನು ಮಾಡುವ ಏನು ಮಾಡುತ್ತಿದ್ದನು ಬಲ್ಲೆಯ ತಾಯಿ?
ಏನು ಮಾಡ್ತಿದ್ದೆ ಕುಮಾರ?
ಅಮ್ಮ, ಪರಬಂಧನವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯೇ ನನಗೆ ಪ್ರತಿಕಕ್ಷಿಯಾಗಿ ನಿಂತಿದ್ದರು ಲೆಕ್ಕಿಸದೆ ಅಪಮಾನದ ಪ್ರತಿರೋಧವನ್ನು ಮಾಡುತ್ತಿದ್ದನು. ಆದರೆ ಆ ಧರ್ಮ ಧುರೀಣರಾದ ಪಾಂಡವರು ಮಾಡಿದುದೇನು ತಾಯಿ? ನಿಸ್ಸಹಾಯಕನೂ ಆದ ಹೇಡಿಯೂ ಒಪ್ಪದಂಥ ತಾಟಸ್ಥ್ಯ ಭಾವ. ಅದಕ್ಕೋಸ್ಕರವಾಗಿಯೇ ಅಮ್ಮ ಆ ಪಾಂಡವರಲ್ಲಿ ನನಗಷ್ಟೊಂದು ದ್ವೇಷ. ಅವರು ಭರತ ವಂಶದ ಕಳಂಕ ಸ್ವರೂಪರು. ಅವರನ್ನು ಸಮೂಲನವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯಸ್ಥಿತಿಯನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ನಾನದರ ಸಲುವಾಗಿ ದೀಕ್ಷಾಬದ್ಧನಾಗಿರುವನು. ನನ್ನನ್ನು ಹರಸಿ ಯುದ್ಧಕ್ಕೆ ಆಜ್ಞೆಯನ್ನು ಕೊಡುತ್ತಾಯಿ.
ನಿನ್ನ ಜ್ಞಾತಿ ಹಿಂಸೆಗೆ ನನ್ನ ಶುಭಾಶೀರ್ವಾದವು ಅಷ್ಟೊಂದು ಅವಶ್ಯಕತೆ. ಪಾಪಾತ್ಮ, ನನ್ನ ಆಶೀರ್ವಾದವನ್ನು ಹೊಂದಲಾರೆ. ಹೋಗು, ಹೊರಟು ಹೋಗು ದುರಾತ್ಮ.
ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಪಾಪದ ಫಲವು ನನ್ನ ಪಾಲಿಗೆ ಕಟ್ಟಿಟ್ಟ ಬುತ್ತಿ ಹೋದರೂ ಸರಿ, ನಾನು ಆ ಪಾಂಡವರನ್ನು ಯುದ್ಧಕ್ಕಾಗಿ ಆಹ್ವಾನ ಮಾಡಿಯೇ ಇರುತ್ತೇನೆ.
ನೀನು ಆಹ್ವಾನಿಸಿದ ಯುದ್ಧವನ್ನಲ್ಲ ಕುಮಾರ, ನಿನ್ನ ಮೃತ್ಯುವನ್ನು. ಹಸ್ತಿನಾವತಿ ರಕ್ತ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುವುದು.
ಹೋಳಿಗೆ ಹೋಗಲಿ,
ಹಸ್ತಿನಾವತಿ ಬದಿಯಲ್ಲಿರುವ ಪವಿತ್ರವಾದ ಗಂಗಾಜಲವು ಕೆನ್ನೆರ ಕಾಲುವೆಯಾಗಿ ಕೊಚ್ಚಿ ಹೋಗುವುದು.
ಹೊಚ್ಚಿ ಹೋಗಲಿ,
ಭಾರತದ ಸ್ತ್ರೀಯರೆಲ್ಲ ತಮ್ಮ ಪವಿತ್ರವಾದ ಮಾಂಗಲ್ಯವನ್ನು ಕೈಯಲ್ಲಿ ಹಿಡಿದು ನಿಲ್ಲುವರು.
ಚಿಂತೆ ಇಲ್ಲ.
ಕುಮಾರ, ನೀನೇನು ಮಾನವನೋ ದಾನವನು?
ಅಮ್ಮ, ಸದ್ಯಕ್ಕಂತೂ ನಾನು ಮಾನವನಲ್ಲ ತಾಯಿ, ಮಾನವ ರೂಪದ ಮಹದ್ದೂರ್ಧಾನವ.
ನನ್ನ ಕುಮಾರ ದಾನವ, ನಾ ಹೆತ್ತಕ್ಕಂತ ದಾನವ. ಕುಮಾರ, ಬಾಕಂದ, ಎಂದಿನಂತೆ ನನ್ನ ಬಳಿಯಲ್ಲಿ ಮೊಣಕಾಲನ್ನು ಉರುಕುವುದು. ಈ ನನ್ನ ಹಸ್ತ ಸ್ಪರ್ಶದಿಂದ ಹುಲ್ಲು ಕಂಡಿ ಕೂಡ ವಜ್ರಾಯುಧದಂತೆ ಕಠಿಣವಾಗುವುದು. ಹೋಗು,
ನನ್ನನ್ನು ಆಶೀರ್ವದಿಸುವ ಜನನಿ.
ರಣರಂಗದಲ್ಲಿ ವೀರಾವೇಶದಿಂದ ಹೋರಾಡು. ಆದರೆ ಧರ್ಮ ಯಾರಲ್ಲಿರುವುದೋ ಅವರಿಗೆ ಜಯವಾಗಲಿ. ಧರ್ಮ ಯಾರಲ್ಲಿರುವುದೋ ಅವರಿಗೆ ಜಯವಾಗಲಿ. ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ.
ಯಥೋ ಧರ್ಮಸ್ತಥೋ ಜಯ. ಆ ಯಥೋ ಧರ್ಮಸ್ತಥೋ ಜಯ. ಆ ಯಥೋ ಧರ್ಮಸ್ತಥೋ ಜಯ. ಧರ್ಮಕ್ಕೆ ಜಯವಾಗಲೇಬೇಕು. ಕಾಲೋಚಿತ ಧರ್ಮಕ್ಕನುಗುಣವಾಗಿ ರಣಕಂಕಣ ತೊಟ್ಟ ಈ ಛಲದಂಕ ಮಲ್ಲ ಕೌರವೇಶ್ವರನಿಗೆ ಜಯ ಆಗಲೇಬೇಕು. ಇನ್ನು ಸಾವಕಾಶ ಬೇಕೆ? ಮೊಳಗಲಿ ರಣಭೇರಿಗಳು, ದಶ ದಿಕ್ಕುಗಳು ಚೂಡಾಗುವಂತೆ ಭೋರ್ಗರೆಯಲಿ ರಣಕಹಳೆಗಳು, ಹಾರಾಡಲಿ ನಮ್ಮ ಸರ್ಪಲಾಂಛನ. ಇಂದಿನ ಮಂಗಳದ ಮುಂಬಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ. ಸಿಗಿ ಬಂಬ್ರಣದಲ್ಲಿ ಪಾಂಡವರ, ಸಿಗಿ ಬಂಬ್ರಣದಲ್ಲಿ ಪಾಂಡವರ ಪುರದಿ ಕಡಿವನೀಗ ರಣದಿ ಭೀಮನ್ ಪುರಾಗ್ರದಲ್ಲಿ ಮದೊಂದರ ವಧಿಸಿ ಮೆರವ ಶೌರ್ಯ. ಸಿಗಿ ಬಂಬ್ರಣದಲ್ಲಿ ಪಾಂಡವರ. ಆ ಆ ದುರುಳ ಭೀಮನನ್ನು ವಧಿಸುತ್ತ ಆ ಪಾರ್ಥ ಗರ್ವವನ್ನು ಮುರಿಯುತ್ತ ಆ ವಾಸುದೇವನನ್ನು ಮರೆತು ವೈರಿಸಿರವ ಚಂಡಾಡುವೆನ. ಆ ದುರುಳ ಭೀಮನನ್ನು ವಧಿಸುತ್ತ ಆ ಪಾರ್ಥ ಗರ್ವವನ್ನು ಮುರಿಯುತ್ತ ಆ ವಾಸುದೇವನನ್ನು ಮರೆತು ವೈರಿಸಿರವ ಚಂಡಾಡುವನ. ಶಕುನಿ ತಂತ್ರದಲ್ಲಿ ಕರ್ಣ ಬೆಂಬಲದಿ ಶಲ್ಯ ಮಾತಲಿ ಮೆರೆಯುವ ನಾನು. ಶಕ್ತಿ ತಂತ್ರದಲ್ಲಿ ಕರ್ಣ ಬೆಂಬಲದಿ ಶಲ್ಯ ಮಾತಲಿ ಮೆರೆಯುವನ. ಪುರದಲ್ಲಿ ವಧಿಸುವೆ ಸಮರ ಕಾಣನೀಗ ಬಿಡು ಬಿಡು. ಸಿಗಿ ಬಂಬ್ರಣದಲ್ಲಿ ಪಾಂಡವರ ಸಿಗದಿ ಕರಿವ ನೀಗ ದುರದಿ ಭೀಮ ರೋಧದಲ್ಲಿ ಮದೊಂದರ ಕಲಿಸಿ ಮೆಲವ ಶೌರ್ಯ ಸಿಗಿ ಬಂಬ್ರಣದಲ್ಲಿ ಪಾಂಡವರ ಸಿಗಿವೇ.